Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ, ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ತಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ನಿಜವಾಗ್ಲೂ ತುಂಬಾ ಚೆನ್ನಾಗಿದ್ದೀವಿ. ನೀವು ಅದೇ ರೀತಿ ತುಂಬ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅನ್ಕೋತಾ ಇದ್ದೀನಿ. ಅದೇನಿಲ್ಲ ಸ್ನೇಹಿತರೆ, ನಾನು ನಮ್ಮ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂದರೆ 23ನೇ ವರ್ಷದ ಮದುವೆಯ ವಾರ್ಷಿಕೋತ್ಸವನ ಆಚರಿಸ್ಕೊಂಡ್ವಿ. ಅದು ಸಿಂಪಲ್ಲಾಗಿ ಮನೆಯಲ್ಲೇ. ಆ ಒಂದು ವಿಡಿಯೋನ ನಾನು ನನ್ನ ಒಂದು ಯೂಟ್ಯೂಬ್ ಫ್ಯಾಮ್ಲಿ ಜೊತೆಗೆ ಹಾಗೆ ನನ್ನ ಒಂದು ಫೇಸ್ಬುಕ್ ಫ್ರೆಂಡ್ಸ್ ಜೊತೆಗೆ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನನ್ನ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಅಲ್ಲಿಂದ ಸಾಕಷ್ಟು ಪ್ರೀತಿಯ ಒಂದು ಕಮೆಂಟ್ಸ್ ಅಂತ ಏನು ಹೇಳ್ತೀನಿ ನೋಡಿ ಸ್ನೇಹಿತರೆ, ಅಂದರೆ ವೆಲ್ ವಿಶಸ್ ನನಗೆ ತುಂಬಾ ಖುಷಿ ಅನ್ನಿಸ್ತು. ಇಷ್ಟೊಂದು ಕಮೆಂಟ್ಸ್ ಬಂದಿದ್ದಾವಂದರೆ ಹೆಚ್ಚಾಗಿ ಬಂದಿರೋದು ನನ್ನ ಒಂದು ಫೇಸ್ಬುಕ್ ಬಾಂಧವರಿಂದ. ಅಂದರೆ ಅಲ್ಲಿ ಇರ್ತಕ್ಕಂಥ ನನ್ನ ಒಂದು ಫ್ಯಾಮ್ಲಿ ಅಂತಲೇ ನಾನು ಪ್ರತಿಯೊಂದು ವಿಷಯನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾನೆ ಇರ್ತೀನಿ. ನಮ್ಮ ಮನೆಯಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಒಳ್ಳೆ ಮೂಮೆಂಟ್ ಆಗಿರ್ಬೋದು, ಅಥವಾ ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ಅಡುಗೆಗಳನ್ನು, ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ನಾ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಪೂಜೆಗಳನ್ನು, ನನಗೆ ಗೊತ್ತಿರುವಂಥ ಕೆಲವೊಂದಿಷ್ಟು ವಿಷಯಗಳನ್ನು ತಮ್ಮ ಜೊತೆ ಯಾವಾಗಲೂ ಆದಷ್ಟು ಶೇರ್ ಮಾಡ್ತಾನೆ ಇರ್ತೀನಿ. ಆ ಥರ ಅದೇ ನಿಟ್ಟಿನಲ್ಲಿ ಈ ಸಲ ನಮ್ಮ ಒಂದು ಮದುವೆ ವಾರ್ಷಿಕೋತ್ಸವದ ಒಂದು ಸಣ್ಣ ತುಣುಕನ್ನು ತಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಒಂದು ಅನಿಸಿಕೆ ಬಂತು. ಹಾಗಾಗಿ ತಮ್ಮೆಲ್ಲರ ಜೊತೆಗೆ ಈ ಒಂದು ವಿಡಿಯೋನ ಶೇರ್ ಮಾಡಿದೆ. ಆ ವಿಡಿಯೋನ ಶೇರ್ ಮಾಡಿದ್ದಕ್ಕೆ ಸಾಕಷ್ಟು ಜನ ನನ್ನ ಒಂದು ಫೇಸ್ಬುಕ್ ಫ್ಯಾಮ್ಲಿ ಆಗಿರ್ಬೋದು, ಯೂಟ್ಯೂಬ್ ಫ್ಯಾಮ್ಲಿ ಆಗಿರ್ಬೋದು, ಯಾಕಂದರೆ ನಾವು ಎಲ್ಲೋ ಇರ್ತೀವಿ, ನೀವು ಎಲ್ಲೋ ಇರ್ತೀರಿ, ಒಬ್ರಿಗೊಬ್ರಿಗೆ ಗೊತ್ತಿರೋದಿಲ್ಲ. ಅದರಲ್ಲಿ ಸಾಕಷ್ಟು ಫೇಸ್ಬುಕ್ಕಲ್ಲಿ ಇರ್ತಕ್ಕಂಥ ನಮ್ಮ ಒಂದು ವಾಸವದತ್ತ ಫ್ಯಾಮ್ಲಿ ಕುಟುಂಬ ಅಂತಲೇ ಹೇಳ್ಬೋದು. ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಫ್ರೆಂಡ್ಸಿಗೂ ನಾನು ಇಲ್ಲಿಂದ ಪ್ರತಿಯೊಬ್ಬರಿಗೂ ಒಂದು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಷ್ಟೊಂದು ಪ್ರೀತಿಯಿಂದ ಒಳ್ಳೊಳ್ಳೆ ಕಮೆಂಟ್ಸನ್ನು, ನಿಮ್ಮ ಒಂದು ವೈವಾಹಿಕ ಜೀವನ ತುಂಬ ಚೆನ್ನಾಗಿರಲಿ, ಇದೇ ರೀತಿ ಸಾಕಷ್ಟು ವರ್ಷ ನೂರಾರು ವರ್ಷ ಸುಖವಾಗಿ ಬಾಳಿ, ಈ ಥರದ ಒಂದು ಸಾಕಷ್ಟು ಕಮೆಂಟ್ಸ್ಗಳನ್ನು ತಾವೆಲ್ಲ ಕಳಿಸಿದ್ದೀರಿ. ಕಳಿಸಿದಂಥ ಪ್ರತಿಯೊಬ್ಬ ನನ್ನ ಒಂದು ಕುಟುಂಬಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖಾಂತರ ಒಂದು ಧನ್ಯತೆಯನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ 2-3 ದಿನದಿಂದ ಅನ್ಕೋತಾ ಇದ್ದೆ, ನಾ ವಿಡಿಯೋ ಮಾಡಿ ಇದನ್ನು ಕಳಿಸ್ಬೇಕು, ನಿಮ್ಮೆಲ್ಲರಿಗೂ ಒಂದು thanks ಹೇಳಬೇಕು ಅಂತ. ಬಟ್ ಪ್ರತಿಯೊಂದು ಕಮೆಂಟ್ಸ್ ಯಾರ್ಯಾರು ನನಗೆ ಕಮೆಂಟ್ಸ್ ಹಾಕಿದ್ದೀರಿ ಅವರು ಎಲ್ಲರಿಗೂ ನಾನು ರಿಪ್ಲೈನ ಕೊಟ್ಟೇ ಕೊಟ್ಟಿದ್ದೀನಿ, ರಿಪ್ಲೈನ ಬರದೇ ಬರ್ದಿದ್ದೀನಿ, thank you thank you ಧನ್ಯವಾದಗಳು ಅಂತ. ಬಟ್ ಅದು ಎಲ್ಲೋ ನನಗೆ ಸಾಲಿಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಒಂದು ವಿಡಿಯೋ ಮುಖಾಂತರ ಬಿಟ್ಟರೆ ತಮ್ಮೆಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಯಾಕಂದರೆ ನಿಮ್ಮೆಲ್ಲರ ಒಂದು ಸಪೋರ್ಟು, ನಿಮ್ಮೆಲ್ಲರ ನನಗೊಂದು ಪ್ರೀತಿ ಕೊಡ್ತೀರಲ್ವ, ನಂಗೆ ಮತ್ತೆ ಇನ್ನೂ ಒಂದಿಷ್ಟು ವಿಡಿಯೋಗಳನ್ನ ಮಾಡಿ ತಮ್ಮ ಜೊತೆ ಶೇರ್ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ಒನ್ಸ್ ಅಗೇನ್ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ಇದೇ ರೀತಿ ಇರಲಿ. ಹಾಗೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ತಾವೆಲ್ಲ ನೋಡ್ತಾ ಇದ್ರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ನೀವು ಒತ್ತಿದರೆ ನಾ ಮಾಡ್ತಕ್ಕಂಥ ವಿಡಿಯೋಗಳು, ನಾ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಆಯುರ್ವೇದಿಕ್, ನಮ್ಮಪ್ಪಾಜಿ ಡಾಕ್ಟ್ರ್ ಆಗಿರೋದ್ರಿಂದ ಕೆಲವೊಂದಿಷ್ಟು ವಿಷಯಗಳು ಗೊತ್ತಿರುತ್ತೆ. ಹಾಗಾಗಿ ದೀರ್ಘವಾಗಿ ನಾನು ಯಾವುದೂ ಗೊತ್ತಿರಲೇ ಇರೋದೇ ವಿಷಯವನ್ನು ತಮ್ಮ ಜೊತೆ ಇದುವರೆಗೆ ಶೇರ್ ಮಾಡೇ ಇಲ್ಲ. ನಾನು ಅನುಭವಿಸಿದ ಮೇಲೆ, ನಾನು ಯಾವುದಾದ್ರೂ ಒಂದು ವಸ್ತುಗಳನ್ನು ಬಳಸಿದ ಮೇಲೆ ಅದು ಒಳ್ಳೆ ರಿಸಲ್ಟ್ ಅಂತ ನನಗೆ ಅನಿಸಿದ ತಕ್ಷಣ ಅದನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಆ ಒಂದು ವಿಷಯಗಳು ನಿಮ್ಮ ಮೊಬೈಲಿಗೆ ಮೊದಲನೇ ಬರಬೇಕು ಅಂದರೆ ತಾವು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಳೆಸ್ತಾನೆ ಇರಬೇಕು. ಹಾಗೆ ತಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಫೇಸ್ಬುಕ್ಕಲ್ಲಿ ಯಾರೆಲ್ಲ ನನ್ನ ಒಂದು ವಿಡಿಯೋನ ನೋಡ್ತಾ ಇದ್ದಿರಲ್ಲ, ಪ್ಲೀಸ್ ಅವರೆಲ್ಲ ಫಾಲೋ ಮಾಡಿಕೊಂಡು ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಇನ್ನೊಬ್ಬರಾದರೂ ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕು ಕೂಡ ಮಾಡ್ಬೋದು, ಲೈಕೇ ಮಾಡಬೇಕಂತೇನಿಲ್ಲ. ನಿಮಗೆ ಇಷ್ಟ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಆ ಒಂದು ವಿಡಿಯೋದಲ್ಲಿ, ಎಲ್ಲ ವಿಡಿಯೋದಲ್ಲಿ ವಿಷಯ ಇರುತ್ತಂತ ಹೇಳೋದಿಲ್ಲ. ಯಾಕಂದರೆ ನಾನು ಫಸ್ಟಿಗೆ ಹೇಳಿದ್ದು ನನ್ನ ಒಂದು ಫ್ಯಾಮಿಲಿಯ ಮೂಮೆಂಟ್ಸ್ ಆಗಿರ್ಬೋದು, ನಾವು ಎಲ್ಲೋ ಹೋಗಿದ್ದ ಟ್ರಿಪ್ಗಳ ವಿಷಯ ಆಗಿರ್ಬೋದು, ಈ ರೀತಿ ವಿಷಯಗಳನ್ನ ತಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಶೇರ್ ಕೂಡ ಮಾಡ್ತಾನೆ ಇದ್ದೀನಿ. ಹಾಗಾಗಿ ತಮಗಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ವಿಷಯದ ಇತ್ತು ಅಂತ ಅನಿಸಿದರೆ ಆ ಒಂದು ವಿಡಿಯೋನ ಇನ್ನೊಬ್ಬರಿಗಾದರೂ ಶೇರ್ ಮಾಡಿ. ಹಾಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ನಾನು ಇತ್ತಿತ್ತಲಾಗಿ ಒಂದಿಷ್ಟು ಮನೆಯಲ್ಲೇ ಕೂತ್ಕೊಂಡು ಮಹಿಳೆಯರು ಮಾಡಬೇಕಾದಂಥ ಒಂದು ಒಳ್ಳೊಳ್ಳೆ ಬಿಸ್ನೆಸ್ ಐಡಿಯಾಗಳನ್ನು ಸಾಕಷ್ಟು ಮೊದಲಿಂದನೂ ಕೂಡ ತೋರಿಸಿದ್ದೀನಿ. ಅದೇ ರೀತಿ ಕೆಲವೊಂದು ಇಷ್ಟು ಹುಬ್ಳಿ ಬಂದ ಮೇಲೆ ಇಲ್ಲಿ ಸುಮಾರು ಕಡೆ ಹೋಗಿ ನಾನು ವಿಡಿಯೋಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈಗೂ ಕೂಡ ಅದೇ ಒಂದು ನಿಟ್ಟಿನಲ್ಲಿ ಇದ್ದೀನಿ ಸ್ನೇಹಿತರೆ. ಆದಷ್ಟು ಬೇಗ ವಿಡಿಯೋಗಳು ಅಪ್ಲೋಡ್ ಆಗುತ್ತೆ. ಬಟ್ ಎಡಿಟಿಂಗ್ ಮಾಡೋದಕ್ಕೆ ತುಂಬ ಟೈಮ್ ಇರುತ್ತೆ. ಯಾಕಂದರೆ ಈಗ ಮಾರ್ಗಶಿರ ಮಾಸ ಇರೋದ್ರಿಂದ ನಿಮ್ಮ ಒಂದು ಈ ಗೆಳತಿ ಪೂಜೆ ಮಾಡ್ತಾನೆ ಇರ್ತಾಳೆ, ನೀವು ನೋಡ್ತಾನೆ ಇರ್ತೀರಿ. ಆ ಪೂಜೆ ಹೊತ್ತು ಉಪವಾಸ ಇರುತ್ತೆ, ನಿರಂಕಾರ ಇರುತ್ತೆ. ಹಾಗಾಗಿ ಆದಷ್ಟು ಈ ಮಂತ್ನಲ್ಲಿ ಆ ಥರದ ಕೆಲವೊಂದಿಷ್ಟು ವಿಡಿಯೋಗಳು ಬರೋದು ಕಡಿಮೆ. ನೆಕ್ಸ್ಟ್ ಜನವರಿ ಹೊಸ ವರ್ಷ ಬರುತ್ತಲ್ವ, ಹೊಸ ವರ್ಷದಿಂದ ಈ ಥರದ ಒಂದಿಷ್ಟು ವಿಡಿಯೋಗಳನ್ನ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಹಾಗಾಗಿ ತಮ್ಮೆಲ್ಲರ ಒಂದು ಸಪೋರ್ಟು ಕೂಡ ಇರಲಿ. ನಾನು ಇತ್ತಿತ್ತಲಾಗಿ ಮನೆಯಲ್ಲೇ ಕೂತ್ಕೊಂಡು ಲೇಡೀಸ್ ಮಾಡ್ಬೋದಾದಂಥ, ಲೇಡೀಸ್ ಅಂದರೆ ಅದಕ್ಕೆ ಸಹಾಯ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳ ಸಹಾಯನೂ ಬೇಕಾಗುತ್ತೆ, ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಒಂದು ಸಹಾಯನೂ ಕೂಡ ಬೇಕಾಗುತ್ತೆ. ಸಿಂಪಲ್ಲಾಗಿ ನಾವು ಮನೆಯಲ್ಲೇ ತುಂಬ ಕಡಿಮೆ ಬಜೆಟಲ್ಲಿ ನಾವು ಮಾಡ್ಬೋದಾದಂಥ ಇನ್ನೂ ಒಂದು ಬಿಸ್ನೆಸ್ ಐಡಿಯಾ ಅಂದರೆ cloud kitchen. ಇತ್ತಿತ್ತಲಾಗಿ ಇದೊಂದು ಟ್ರೆಂಡ್ ಅಂತಲೇ ಹೇಳ್ಬೋದು. ನಾವು ಮನೆಯಲ್ಲೇ ಖಾಲಿ ಕೂತ್ಕೊಂಡು ಎಷ್ಟೊಂದು ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಲ್ವ, ಅದರ ಬದಲಿಗೆ ನಾವು ಯಾವುದಾದ್ರೂ ನಮಗೆ ನಮ್ಮದೇ ಆದ ಒಂದು ಒಳ್ಳೆಯ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ರೊಟ್ಟಿ ಮಾಡೋಕ್ಕೆ ಬಂದವರಿದ್ದರೆ ರೊಟ್ಟಿ ಮಾಡ್ಬೋದು, ಚಪಾತಿ ಮಾಡ್ಬೋದು, ಅಥವಾ ಈ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರ್ತಕ್ಕಂಥ ಬದ್ನಿಕಾಯಿ ಪಲ್ಯ, ಜುಣಕದ ವಡಿ, ಈ ಥರದ ಒಂದು ಹೋಳಿಗೆ, ಕಟ್ಟಿನ ಸಾರು ಸಾಕಷ್ಟು ಹೊರಗಿನಿಂದ ಬಂದವರಿಗೆ ಈ ಥರದ ಒಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಧಿ ಹುಗ್ಗಿ, ಈ ಥರದ ಒಂದು ಊಟಗಳನ್ನು ಮಾಡಬೇಕು ಅಂತ ಅವ್ರಿಗೆ ತುಂಬ ಕಾಯ್ತಾ ಇರ್ತಾರೆ. ನಮ್ಮ ಉತ್ತರ ಕರ್ನಾಟಕದವರಾದರೂ ಕೂಡ ಅವರಿಗೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಬರ್ತಿರುತ್ತೆ ಬಟ್ ಮಾಡ್ಕೊಳ್ಳೋಕ್ಕಾಗಂಗಿಲ್ಲ. ಕಾರಣ ಇಷ್ಟೇ ಸ್ನೇಹಿತರೆ, ಅವರು ಹೊರಗೆಲ್ಲೇ ಹೋಗಿ ಸ್ಕೂಲ್ ಟೀಚರ್ ಆಗೋ ಇನ್ಯಾವುದೋ ಕೆಲಸದಲ್ಲಿ ಅವರು ಬ್ಯುಸಿ ಇರ್ತಾರೆ. ಫ್ಯಾಮ್ಲಿ ನಡಿಬೇಕು ಅಂದರೆ ಇಬ್ಬರು ಗಂಡ ಹೆಂಡತಿ ಕೂಡ ಈಗಿನ ಕಾಲದಲ್ಲಿ ದುಡಿಯುವಂಥ ಒಂದು ಸಾಮಾನ್ಯವಾದ ಸ್ಥಿತಿ. ಯಾಕಂದರೆ ಗಗನಕ್ಕೆ ಇರ್ತಕ್ಕಂಥ ರೇಟ್ ಆಗಿರ್ಬೋದು, ಒಂದು ಉಳ್ಳಾಗಡ್ಡಿ ಸಿಂಪಲ್ಲಾಗಿ ನಾವು ಉಳ್ಳಾಗಡ್ಡಿ ಎಕ್ಸಾಂಪಲ್ ಹೇಳಬೇಕಂದ್ರೆ ಇವಾಗ 1 kgಗೆ 70 rupees, 65 rupees ಆಗಿದೆ ಅಲ್ವಾ. ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಮನೆ ನಡಿಬೇಕಾಗಿ ಎರಡೂ ರಥಗಳನ್ನು ದುಡಿತಾನೆ ಇರ್ತಾವೆ. ಅಂಥವ್ರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸಹಾಯ ಮಾಡೋದಾದರೆ ಈ ಥರದ ಒಂದು ಕ್ಲೌಡ್ ಕಿಚನ್ ಬಿಸ್ನೆಸ್ಸನ್ನು ನಾವು ಮಾಡಬೇಕಾಗತ್ತೆ. ತುಂಬಾ ಸಿಂಪಲ್ಲು. ನೀವು ಸದ್ಯಕ್ಕೆ ಒಂದು ನಿಮ್ಮ ಮನೇಲಿರ್ತಕ್ಕಂಥ ನೀವು ಮನೆ ಮಂದಿಗೆ ಎಷ್ಟೇ ಜನ ನೀವು ಮನೇಲಿದ್ದೀರಿ ಅದಕ್ಕಿಂತ ಹೆಚ್ಚಿಗೆ ಮನೆ ಮಂದಿಗೆ ಒಂದು 5-6 ಜನರನ್ನ ನೀವು ಕೌಂಟಲ್ಲಿ ಇಟ್ಕೊಂಡು ನಿಮ್ಗೆ ಯಾವುದಾದ್ರೂ ಒಂದು ರೈಸ್ ಮಾಡೋಕ್ಕೆ ಬರುತ್ತವಾ, ನಿಮ್ಗೆ ಯಾವುದಾದ್ರೂ ಒಂದು ಮಸಾಲೆ ಅನ್ನ ಅಥವಾ ಜಿಂಜರ್ ರೈಸ್, ಪುಳಿಯೋಗರೆ, ಮೊಸರನ್ನ, ಪಲಾವು, ಈ ಥರದ ಒಂದು ಅಡುಗೆಗಳು ನಿಮಗೆ ಸ್ಪೆಷಲ್ಲಾಗಿ ಏನಾದರೂ ಯೂನಿಕ್ ನಿಮ್ಮ ಮನೇಲಿ ನೀವು ಏನೇ ಮಾಡಿದ್ರು ನಿಮ್ಮ ಮಕ್ಕಳು ವಾವ್ ಮಮ್ಮಿ ಈ ಅಡುಗೆ ಸೂಪರ್ ಮಾಡ್ತಿ ಅಂತ ಹೇಳ್ತಿರ್ತಾರಲ್ವ, ಆ ಅಡುಗೆ ಬಗ್ಗೆ ನಿಮಗೊಂದು ಒಳ್ಳೆ ಕಾನ್ಫಿಡೆನ್ಸ್ ಇದ್ದರೆ ಆ ಅಡುಗೆನ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ನೀವು ಈ ಥರದ ಒಂದು ಕ್ಲೌಡ್ ಕಿಚನನ್ನು ಬಿಸ್ನೆಸ್ ಆಗಿ ನೀವು ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಅದು ಯಾವ ರೀತಿ ಅಂದರೆ, ನಿಮ್ಮ ಮನೇಲಿ ಆಲ್ರೆಡಿ ಗ್ಯಾಸ್ ಇರುತ್ತೆ, ಸಿಲಿಂಡ್ರ್ ಇರುತ್ತೆ, ಆಲ್ಮೋಸ್ಟ್ ದೊಡ್ಡದಾಗಿರ್ತಕ್ಕಂಥ ಒಂದು ಬೋಗಾಣಿ, ಅಡುಗೆ ಮನೇಲಿ ಇರ್ತಕ್ಕಂಥ ಪ್ರತಿಯೊಂದು ಸಾಮಾನು ಕೂಡ ಇರುತ್ತೆ. ನೀವು ಹೊರಗಡೆ ಬಿಸ್ನೆಸ್ ತೆಗೆದಕ್ಕೆ ಹೋದರೆ ಅಲ್ಲಿ ಒಂದು ಅಂಗಡಿ ತೊಗೋಬೇಕು, ಸಾಕಷ್ಟು ಸಾಮಾನುಗಳನ್ನ ತೊಗೋಬೇಕು, ಸಾಕಷ್ಟು ಅದಕ್ಕೊಂದು ಬಂಡವಾಳ ಹಾಕಬೇಕಾಗತ್ತೆ. ಸ್ಟಾರ್ಟಿಂಗ್ ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಯಾವುದೇ ಬಂಡವಾಳ ಇಲ್ಲದೆ ಕಡಿಮೆ ಬಂಡವಾಳನ ಬಳಸಿ ನಾವೊಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಅದು ಲಾಸ್ ಆಗಿದ್ದಲ್ಲಿ ನಮ್ಗೆ ಅಷ್ಟು ಲಾಸ್ ಅನಿಸೋದೇ ಇಲ್ಲ. ಮನೆಯಲ್ಲಿರ್ತಕ್ಕಂಥ ವಸ್ತುಗಳನ್ನು ಬಳಸಿ ಮಾಡಿದ್ವಿ, ಅದರಲ್ಲಿ ಅಷ್ಟೇನು ಲಾಸ್ ಆಗಲಿಲ್ಲ ಅಂತ ಒಂದು ನೆಮ್ಮದಿ ಇರುತ್ತೆ. ಬಟ್ ನಾವು ಜಾಸ್ತಿ ಬಂಡವಾಳನ ಹಾಕಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಎಲ್ಲಾದರೂ ನಮ್ಗೆ ಅದು ಹೊಡೆತು ಬಿದ್ದರೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಜೊತೆಗೆ ಮನೆಯಲ್ಲಿರ್ತಕ್ಕಂಥ ನಮ್ಮ ಒಂದು ಲೈಫ್ ಶೈಲಿಗೂ ಕೂಡ ಅದು ಹೊಡೆತು ಬೀಳುತ್ತಲ್ವ. ಎಷ್ಟೊಂದು ದುಡ್ಡು ಹಾಕಿದ್ವಿ, ಲಾಸ್ ಆಯ್ತು, ಮತ್ತೆ ಹೇಗೆ ಇದನ್ನು ಮೇಲೆ ಬರೋದು ಅನ್ನೋದು ಕೂಡ ಒಂದು ಲೋ ಆಗಿ ಕಾನ್ಫಿಡೆನ್ಸ್ ಕಡಿಮೆ ಆಗುತ್ತೆ ಸ್ನೇಹಿತರೆ. ಅದರ ಬದಲಿಗೆ ನೀವು ಮನೆಯಲ್ಲೇ ಇರ್ತಕ್ಕಂಥ ವಸ್ತುಗಳನ್ನು, ನೀವು ಆಲ್ರೆಡಿ ಮನೆಯಲ್ಲಿ ನೀವು ಅಡುಗೆ ಮಾಡ್ತಾನೆ ಇರ್ತೀರಿ, ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಚೆನ್ನಾಗಿ ಬರ್ತಕ್ಕಂಥ ನಿಮ್ಗೆ ಯಾವ ಅಡುಗೆ ಬರುತ್ತಾ, ರೊಟ್ಟಿ ಬರಲಿ, ಪಲ್ಯ ಬರಲಿ, ನಾ ಹೇಳಿದ್ನಲ್ವ ಇವಾಗ ಸಾಕಷ್ಟು ವೆರೈಟಿ ಇರ್ತಕ್ಕಂಥ ಒಂದು ಅಂಬ್ಲಿ ಬರಲಿ ಅಥವಾ ರಾಗಿ ಗಂಜಿ ಅಂತ ಏನು ಹೇಳ್ತೀವಿ, ಮಜ್ಜಿಗೆ ಅಂತ ಏನು ಹೇಳ್ತೀವಿ, ತಂಬುಳಿ ಅಂತ ಹೇಳ್ತೀವಿ, ನಿಮಗೆ ಏನೇ ಒಂದು ಅದರಲ್ಲಿ ಪರ್ಫೆಕ್ಟ್ ಅದಿರಿ ಅನ್ನುವಂಥ ಒಂದು ಅಡುಗೆ ಬರ್ತಿದ್ರೆ ಈ ಅಡುಗೆನ ನೀವು ಕ್ಲೌಡ್ ಕಿಚನ್ ಆಗಿ ನಿರ್ಮಾಣ ಮಾಡ್ಬೋದು. ಇವಾಗ ನಾನು ಮೊನ್ನೆ ಒಬ್ಬರು ಸ್ನೇಹ ಗೃಹ ಮೇಳ ಅನ್ನೋ ಒಂದು ಉದ್ಯೋಗಕ್ಕೆ ಹೋಗಿದ್ದೆ. ಅವ್ರು ನಿಜವಾಗ್ಲೂ ಮನೆಯಲ್ಲೇ ಅವರು ಪುಳಿಯೋಗರೆ, ಮೊಸರನ್ನ, ಅಲ್ಲ ಬೆಳ್ಳುಳ್ಳಿ ಹಾಕಿ ಮಾಡ್ತಕ್ಕಂಥ ಇನ್ನೊಂದನ್ನು, ಇಷ್ಟೇ ಸಿಂಪಲ್ಲಾಗಿ ಬರ್ತಕ್ಕಂಥ ಕೆಲವೊಂದಿಷ್ಟು ಅಡುಗೆಗಳನ್ನು ಅವ್ರು ಆಲ್ರೆಡಿ ಮಾಡಿ ಇವಾಗ ಅದನ್ನು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲಿ ಕೂಡ ಹೋಗಿ ಅದೊಂದು ವಿಡಿಯೋ ಮಾಡ್ಕೊಂಡು ಬರಬೇಕು ಅಂತ ಇದೆ ಪ್ಲ್ಯಾನ್ ಇದೆ ಸ್ನೇಹಿತರೆ, ಅವನ್ನೆಲ್ಲ ತೋರಿಸ್ತೀನಿ. ಆ ನಿಟ್ಟಿನಲ್ಲಿ ಈ ಒಂದು ಐಡಿಯಾನ ತಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಬಿಸ್ನೆಸ್ ಮಾಡಬೇಕು ಅಂತ ಅನ್ನೋರಿದ್ರೆ ಈ ಥರದ ಒಂದು ಬಿಸ್ನೆಸ್ಸನ್ನು ನೀವು ಇವತ್ತು ಒಂದು ಫಲಾವ್ ಮಾಡಬೇಕು ಅಂತಿದ್ರೆ ತುಂಬಾ ಸಿಂಪಲ್ಲಾಗಿ ಪೇಪರ್ ಬರ್ತಾವಲ್ವ, ಇವಾಗ ಹೊರಗಿಂದ ತರ್ತೀವಿ ಸಿಲ್ವರ್ ಕಲರ್ ಪೇಪರ್, ಆ ಒಂದು ಪೇಪರಲ್ಲಿ ಸಿಂಪಲ್ಲಾಗಿ ನೀವು ಜಾಸ್ತಿ ಹೋಲ್ಸೇಲ್ ಕಡೆ ಹೋಗಿ ಈ ಥರದ ಒಂದಿಷ್ಟು ಪೇಪರ್ಗಳು, ಒಂದಿಷ್ಟು ರಬ್ಬರ್ ಬ್ಯಾಂಡ್ಗಳು ತೊಗೊಂಡು ಬಂದು ನೀವು ಮನೆಯಲ್ಲೇ ಇಟ್ಕೊಂಡು ನೀವು ರೈಸ್ ಮಾಡಿದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಬ್ಯಾಚುಲರ್ಸ್ ಇರ್ತಾರೆ, ಸಾಕಷ್ಟು ಗರ್ಲ್ಸ್ ಬಾಯ್ಸ್ ಕಲಿಕತ್ತ ಬಂದಂಥ ಸಾಕಷ್ಟು ಸಾಕಷ್ಟು ಜನ ಇರ್ತಾರೆ, ಅಥವಾ ನೌಕರಿ ಮಾಡ್ತಕ್ಕಂಥ ಇಬ್ಬರು ಗಂಡ ಹೆಂಡತಿ ಕೂಡ ಇರ್ತಾರೆ. ಅವ್ರ ಮನೆಗೆಲ್ಲ ಒಂದು ದಿನ ಹಿಂದಿನ ದಿನ ಹೋಗಿ ನಾವು ಈ ರೀತಿಯಾಗಿ ಶುಚಿಯಾಗಿ ರುಚಿಯಾಗಿ ಸ್ವಚ್ಛತೆಯಿಂದ ಅತೀ ಒಳ್ಳೆಯ ಕ್ವಾಲಿಟಿನ ನಾವು ಅಡುಗೆನ ಮಾಡಿಕೊಡ್ತಾ ಇದ್ದೀವಿ. ನಿಮಗಿನ್ನೇನಾದರೂ ಈ ಥರದ ಅಡುಗೆ ಬೇಕು ಅಂತ ಅನಿಸಿದರೆ ಖಂಡಿತವಾಗಿ ನಮಗೆ ಒಂದು ವಾಟ್ಸಪ್ ನಂಬರ್ ಕೊಡಿ, ಅವರಿಗೆ ತಿಳಿಸಿ. ಈ ಥರ ತಿಳಿಸಿ ಹೇಳಿ ಬರೋದರಿಂದ ಅವರಿಗೆ ನಿಮ್ಮ ಮೇಲೆ ಭರವಸೆ ಬರುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ನೀವೇನು ಹೇಳಕ್ಕೆ ಹೋಗಬೇಕು ಅನ್ಕೋತಾ ಇರ್ತೀರಲ್ವ, ಅವ್ರ ಮನೆಗೆ ಹೋಗೋದಕ್ಕಿಂತ ಮುಂಚೆ ನೀವು ಒಂದಿಷ್ಟು ನಿಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಒಂದು ಸ್ವಲ್ಪ ರೈಸ್ ಆಗಿರ್ಬೋದು ಅಥವಾ ಪಲ್ಯ ಯಾವುದಾದ್ರೂ ಮಾಡಿದ್ರೆ ಅದೊಂದು ಸ್ವಲ್ಪ ಕ್ವಾಂಟಿಟಿನ ತೊಗೊಂಡು ಅವ್ರಿಗೆ ಆಲ್ರೆಡಿ ಒಂದು ಕವರಲ್ಲಿ ಹಾಕ್ಕೊಂಡು ನೀವು ಅದನ್ನು ಅವ್ರ ಜೊತೆಗೆ ಹೋದಾಗ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ನಿಮ್ಗೆ ಈ ಟೇಸ್ಟ್ ಇಷ್ಟ ಆಗಿದ್ದರೆ ನಮ್ಮ ಮನೆಯಲ್ಲಿ ಈ ಥರದ ಟೇಸ್ಟನ್ನ ನಿಮಗೆ ಖಂಡಿತವಾಗಿ ತಿಳಿಸ್ತೀವಿ. ನಿಮ್ಗೆ ಬೇಕು ಅಂತಂದರೆ ನಮಗೆ ಹಿಂದಿನ ದಿನವೇ, ಅಂದರೆ ನೀವು ಹಿಂದಿನ ದಿನ ರಾತ್ರಿಯೇ ಅವ್ರು ನಿಮ್ಗೆ ನಮ್ಗೆ ಇಷ್ಟು ಥರದ ಅನ್ನ ಬೇಕು, ಪಲ್ಯ ಬೇಕು ಅಂತ ನಿಮ್ಗೆ ಆರ್ಡ್ರ್ ಕೊಟ್ಟರೆ ನಿಮಗೆ ಮಾಡೋದಕ್ಕೂ ಕೂಡ ತುಂಬಾ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ. ಅಥವಾ ನಾವು ಹೆಚ್ಚಾಗಿ ಮನೆಯಲ್ಲಿ ಮಾಡಿಟ್ಕೊಂಡ್ಬಿಟ್ವಿ, ಅದು ನಮ್ಗೆ ಖರ್ಚು ಆಗಲಿಲ್ಲ ಅಂದರೆ ಲುಕ್ಷಣೆ ಆಗೋ ಕೂಡ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಹಿಂದಿನ ದಿನವೇ, ನೀವು ನಾಳೆ ನಾಡ್ದು business ಸ್ಟಾರ್ಟ್ ಮಾಡಬೇಕು ಅಂದರೆ ಹಿಂದಿನ ದಿನವೇ ನೀವು ಏನೆಲ್ಲ ಮಾಡ್ತೀರಿ ಅದರದ್ದು ಒಂದು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಒಂದು ಸ್ವಲ್ಪ ನಿಮಗೆ ಪರಿಚಯ ಇರ್ತಕ್ಕಂಥ ಅಥವಾ ಪರಿಚಯ ಇಲ್ಲದೇ ಇರ್ತಕ್ಕಂಥ ಇನ್ಯಾರಿಗೋ ಅತಿ ನೀವು ಆತ್ಮೀಯರಾಗಿರ್ತೀರಿ ಅವ್ರಿಗೆ ಹೋಗಿ ಇದು ಒಂದು ಶಾಂಪಲ್ ಅಂತ ಕೊಡಿ. ಅವರು ಇನ್ಯಾರಿಗೋ ಕ್ಲೋಸ್ ಇರ್ತಾರೆ, ಅವ್ರು ಅವ್ರಿಗೆ ಹೇಳ್ತಾರಲ್ವ, ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಒಳ್ಳೆ ಕ್ವಾಲಿಟಿನ ಹಾಕಿ ಮಾಡ್ತಾರೆ, ಒಳ್ಳೆ ಥರದ ಎಣ್ಣೆನ ಬಳಸ್ತಾರೆ. ನೀವು ಮನೆಯಲ್ಲಿ ಯಾವ ರೀತಿಯಾಗಿ ತುಂಬಾ ಶುಚಿಯಾಗಿ ನಿಮ್ಮ ಮನೆ ಮಂದಿಗೆಲ್ಲ ಯಾವ ರೀತಿಯಾಗಿ ಮಾಡ್ತೀರಿ ಅದೇ ರೀತಿಯಾಗಿ ಮಾಡಿ ಸ್ನೇಹಿತರೆ. ನಾವು ಇವಾಗ business ಮಾಡ್ತೀವಿ ಅಂದ ತಕ್ಷಣ ಕ್ವಾಲಿಟಿನ ಕೆಡ್ಸೋಕೆ ಹೋಗಬೇಡಿ. ಒಳ್ಳೆ ರೈಸನ್ನು ತಗೊಳ್ಳಿ, ಒಳ್ಳೆ ಥರದ ಎಣ್ಣೆನೇ ಹಾಕಿ, ಒಳ್ಳೆ ಥರದ ಕಾಯಿಪಲ್ಯನ ಹಾಕಿ ತುಂಬ ಚೆನ್ನಾಗಿ ಒಂದು ಮಾಡ್ಕೊಂಡು ಹೋಗಿ, ಅಲ್ಲಿಂದ ಅದು ಹೆಚ್ಚಾಗಿ ದುಪ್ಪಟ್ಟಾಗೇ ಹೋಗುತ್ತೆ. ಇದು ತುಂಬಾ ಯಾವುದು ಬಂಡವಾಳ ಇಲ್ಲದೆ ಮನೆಯಲ್ಲೇ ನೀವು ಆರಾಮಾಗಿ ಕೂತ್ಕೊಂಡು ಮಾಡ್ತಕ್ಕಂಥ ಒಂದು cloud kitchen. ತುಂಬಾ ಇದರಿಂದ ತುಂಬಾ ಬೆನಿಫಿಟ್ ಇದೆ. ಯಾಕಂದರೆ ಈ ಥರದ ಒಂದು ಐಡಿಯಾನ ನನಗೆ ನಾನು ಪರ್ಸ್ನಲಾಗಿ ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ದೀನಿ. ನಾನು ಮಾಡಿದ ಮೇಲೆ ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಿ. ಹಾಗಾಗಿ ನನಗಿನ್ನ ಮುಂಚೆ ಇನ್ನೂ ಯಾರೆಲ್ಲ ಫ್ರೀಯಾಗಿ, ನಾನು ಸದ್ಯಕ್ಕೆ ಫ್ರೀ ಇಲ್ಲ, ಯಾರೆಲ್ಲ ಫ್ರೀ ಇರ್ತೀರಿ ಈ ಥರದ್ದು ಮಾಡಬೇಕು ಅಂತ ಅನಿಸಿದರೆ, ಸಾಕಷ್ಟು ಜನ ಹೊರಗಡೆ ಬ್ಯಾಚುಲರ್ಸ್ ದುಡಿತಾ ಇದ್ದಾರೆ, ಜಾಬಿಗಂತ ಬಂದಿದ್ದಾರೆ, ಫ್ಯಾಮ್ಲಿ ಕೂಡ ಇರೋದಿಲ್ಲ ಅಥವಾ ಇನ್ನೇನೋ ಸಮಸ್ಯೆ ಇರುತ್ತೆ, ಅವ್ರಿಗೆಲ್ಲ ನೀವು ಈ ಥರದ ಒಂದು ಮನೆ ಊಟ, ಮನೆಯಿಂದಲೇ ಪ್ಯೂವರ್ ಆಗಿ ಊಟ ಕೊಡ್ತೀನಿ ಅಂತ ಅಂದರೆ ತುಂಬ ಖುಷಿಯಿಂದ ಬರ್ತಾರೆ. ಬಟ್ ಒಂದು ಸ್ವಲ್ಪ ನೀವು ರೇಟನ್ನು ಮಾರ್ಕೆಟ್ ರೇಟ್ಗಿನ ಇನ್ನೂ 1 ರೂಪಾಯಿ 2 ರೂಪಾಯಿ ಕಡಿಮೆ ಇಟ್ಟು ನೀವು ಮಾರ್ಕೆಟಿಂಗ್ ಮಾಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಆ ಥರ ಕ್ವಾಲಿಟಿ ಕೊಡೋದನ್ನು ಮಾತ್ರ ಮರಿಬೇಡಿ, ಒಳ್ಳೆಯ ಕ್ವಾಲಿಟಿನೇ ಕೊಡಿ. ನೀವು ಲೈಫ್ ಲಾಂಗ್ ಒಳ್ಳೆಯ ಕ್ವಾಲಿಟಿ ಕೊಡೋದ್ರಿಂದ ನಿಮ್ಮ ಮೇಲಿರ್ತಕ್ಕಂಥ ಒಂದು ಭರವಸೆ ಹಾಗೂ ಏನಂತ ಹೇಳ್ತೀನಿ, ನಿಮ್ಮ ಒಂದು ವ್ಯಕ್ತಿತ್ವ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನೀವು ಎಷ್ಟೇ ವರ್ಷ ನೀವು ಮಾಡಿದರೂ ಕೂಡ ಬಿಸ್ನೆಸ್ಸು ಮಾಡ್ತಕ್ಕಂಥ ಕ್ವಾಲಿಟಿ, ರುಚಿ ಇದು ಎಂದೂ ಕೆಡಬಾರ್ದು. ಒಂದಿನ ಬೇಸರದಿಂದ ಏನೋ ಉಪ್ಪು ಹೆಚ್ಚಾಕೋದು, ಖಾರ ಹೆಚ್ಚಾಕೋದು ದಯವಿಟ್ಟು ಮಾಡಬೇಡಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಫುಡ್ಡು ಕೊಟ್ಟರೆ ತುಂಬ ಜನ ಇಷ್ಟಪಟ್ಟು ಈ ಥರದ ಒಂದು ಊಟನ ಮಾಡೋಕ್ಕೆ, ಮನೆ ಊಟ ಮಾಡೋದಕ್ಕೆ ತುಂಬ ಜನ ಬಯಸ್ತಾ ಇದ್ದಾರೆ. ಇದರಲ್ಲಿ ನೀವು ಯಾವುದಾದ್ರೂ ಚಾಯ್ಸ್, ಸಿಂಪಲ್ಲಾಗಿ ನೀವು ಬರೀ ಸ್ವೀಟ್ ಕೊಡ್ತೀನಂದರೆ ಸ್ವೀಟ್ ಕೊಡ್ಬೋದು, ಅಥವಾ ಮಾದಲಿ ಕೊಡ್ಬೋದು. ಮಾದಲಿಗೂ ಕೂಡ ತುಂಬಾ ಡಿಮ್ಯಾಂಡ್ ಇದೆ. ಮಾದಲಿ ಮಾಡೋ ಪ್ರೊಸೆಸ್ಸು ತುಂಬಾ ಜಾಸ್ತಿ. ಸಾಕಷ್ಟು ಮಹಿಳೆಯರಿಗೆ, ಮನೇಲಿರ್ತಕ್ಕಂಥ ಗಂಡ್ಮಕ್ಳಿಗೆ ಕೂಡ ಮಾದಲಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಮಾದಲಿ ಮಾಡೋದಕ್ಕೆ ಸಾಕಷ್ಟು ಜನರಿಗೆ ಬರೋದೇ ಇಲ್ಲ. ಹಾಗಾಗಿ ನೀವು ಮನೆಯಲ್ಲೇ ಮಾದಲಿ ತುಂಬಾ ಈಸಿ. ನೀವು ಮಾಡ್ತೀರಿ ಅಂತ ಅಂದರೆ ಸಾಕಷ್ಟು ಜನರಿಗೆ ನೀವು ಮಾದಲಿನ ರೀಚ್ ಮಾಡ್ಬೋದು. ಇದು ಒಂದು ಒಳ್ಳೆಯ ಬಿಸ್ನೆಸ್ಸು. ಹಾಗಾಗಿ ಈ ಒಂದು ವಿಡಿಯೋ ಮುಖಾಂತರ ನಾನು ಈ ಥರದ ಒಂದು ಬಿಸ್ನೆಸ್ ಐಡಿಯಾ ಕೊಡಬೇಕು ಅಂತ ಇತ್ತು. ಯಾಕಂದರೆ ಇದು ಒಂದು ವಿಡಿಯೋನ ನಾನು ಮಾಡ್ಕೊಂಡು ಬಂದು ತಮಗೆ ಖಂಡಿತವಾಗಿ ತೋರಿಸ್ತೀನಿ. ಆಲ್ರೆಡಿ ಸಾಕಷ್ಟು ಜನ ಈ ಹುಬ್ಬಳ್ಳಿಯಲ್ಲಿ ಮಾಡಿ ತುಂಬಾ ಗಳಿಸ್ತಾ ಇದ್ದಾರೆ, ತುಂಬ ವೆಲ್ ಸೆಟ್ಲ್ ಕೂಡ ಆಗಿದ್ದಾರೆ. ಹಾಗಾಗಿ ನಾನು ಕೂಡ ನಿಮಗೊಂದು ತೋರಿಸೋ ಪ್ರಯತ್ನ ಕೂಡ ಮಾಡ್ತೀನಿ. ಈ ಒಂದು ಮಂತಲ್ಲಿ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ತಾವ್ಯಾರೆಲ್ಲ ಮೈಂಡಲ್ಲಿ business ಮಾಡಬೇಕು, ಬಂಡವಾಳ ಇಲ್ಲದೆ ಮಾಡುವಂಥ business ಯಾವುದಾದ್ರೂ ಇದ್ದರೆ ಅಂದರೆ ಅದು cloud kitchen. ಸದ್ಯಕ್ಕೆ ತಾವು ಗಂಡ್ಮಕ್ಳಿಗೆ ತ್ರಾಸು ಕೊಡದೆ, ಯಾವುದು ಬಂಡವಾಳ ಹಾಕದೆ, ಮನೇಲಿರ್ತಕ್ಕಂಥ ಆಲ್ರೆಡಿ ರೈಸ್ ಇರುತ್ತೆ, ಕಾಯಿಪಲ್ಲೆ ಇರುತ್ತೆ, ಎಣ್ಣೆ ಇರುತ್ತೆ, ಗ್ಯಾಸ್ ಇರುತ್ತೆ, ಕುಕ್ಕರ್ ಇರುತ್ತೆ, ಎಲ್ಲನೂ ಇರುತ್ತೆ. ಬಟ್ ಕ್ವಾಂಟಿಟಿ ನಿಮ್ಮ ಮನೆಯಲ್ಲಿ ಮಂದಿಗೆ ಎಷ್ಟು ಮಾಡ್ತೀರಿ ಅದಕ್ಕೇನೆ ಸ್ವಲ್ಪ ಜಾಸ್ತಿ ಮಾಡ್ತಾ ಮಾಡ್ತಾ ಹೋಗಬೇಕು. ಜನರು ಬರೋದ್ರ ಮೇಲೆ ಸ್ಟಾರ್ಟಿಂಗ್ ಸ್ವಲ್ಪ ಕಡಿಮೆನೇ ಮಾಡಿ, ಸಾಕಷ್ಟು ಜನರನ್ನ ಕೇಳಿ, ಅಕ್ಕಪಕ್ಕದಲ್ಲಿ ಹೋಗಿ ಸ್ವಲ್ಪ ಹುಡುಗರನ್ನ ಕೇಳ್ಕೊಂಡು ಬನ್ನಿ. ಅವ್ರು ಒಬ್ಬರಿಂದ ಒಬ್ಬರಿಗೆ ಈ ಆಂಟಿ ಮನೆಯಲ್ಲಿ ತುಂಬ ಚೆನ್ನಾಗಿ ರೈಸ್ ಸಿಗುತ್ತೆ, ತುಂಬ ಚೆನ್ನಾಗಿ ಸ್ವೀಟ್ ಸಿಗುತ್ತೆ ಅನ್ನೋ ಈ ಊಟ ಮಾಡೋ ಮುಖಾಂತರ ಹೊಟ್ಟೆ ಹಸಿವು ಏನಿದೆಯಲ್ಲ ಸ್ನೇಹಿತರೆ, ಆದಷ್ಟು ಬೇಗ ಜನರನ್ನ ರೀಚ್ ಆಗುತ್ತೆ. ಈ ಥರದ ಒಂದು ಬಿಸ್ನೆಸ್ಸನ್ನು ತಮಗೆ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ. ಈ ಒಂದು ವಿಡಿಯೋ ಖಂಡಿತವಾಗಲೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಥರದ ಬಿಸ್ನೆಸ್ ಐಡಿಯಾಗಳನ್ನ ತೊಗೊಂಡು ಬಂದು ತಮ್ಮ ಮುಂದೆ ಪ್ರೆಸೆಂಟ್ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ಓಕೆ, ಈ ಒಂದು ಸಕ್ಸಸ್ ಜರ್ನಿ ಮಾಡಬೇಕು ಅಂತ ಐತಿ, ನೋಡೋಣ ಇದು ಯಾವ ರೀತಿ ಹೋಗುತ್ತಾ ಅಂತ. ಜನವರಿ 1ರಿಂದ ಈ ಥರದ ಒಂದಿಷ್ಟು ಬಿಸ್ನೆಸ್ ಐಡಿಯಾಗಳನ್ನ ನಿಮಗೆ ಪ್ರೆಸೆಂಟ್ ಅವ್ರು ಮಾಡೋದ್ರ ಜೊತೆಗೇ ತೋರಿಸ್ಬೇಕು ಅನ್ನೋದು ಒಂದು ಆ ಒಂದು ನಿಟ್ಟಿನಲ್ಲಿ ಪ್ರಯತ್ನ ನಡೀತಾನೆ ಇದೆ. ಓಕೆ, ಹಾಗಾದರೆ ಮತ್ತು ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಒನ್ಸ್ ಅಗೇನ್ ನಮ್ಮ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಹೋಗಿ ಬರೋದಾ ಸ್ನೇಹಿತರೆ? ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ರಾಜೇಶ್ವರಿ.